ನಮಸ್ತೆ ಎಲ್ರಿಗೂ, ನಾನಿಲ್ಲಿ ಶ್ರೀಹರಿ, Localfarmers YouTube channel ಇಂದ. ಎಲ್ರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಹಾಗೆ ಇದು ನಮ್ಮ Localfarmers YouTube channel first time ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಕೂಡ ಮಾಡಿ. ನಾವಿವತ್ತು ಒಂದು ಮನೆಗೆ ಹೋಗ್ತಾ ಇದ್ದೀವಿ ಒಬ್ರದ್ದು. ಅದೇ ಅವರ ಹೆಸರು ವೆಂಕಟ್ರಮ ದೈತೋಟ. ಅವರು ಪಾಣಾಜೆ ಹತ್ರ ಅವರು ಮನೆ ಕಟ್ಟಿ ಅವರ ಒಂದು ಕೃಷಿ ಚಟುವಟಿಕೆಯ ಜೊತೆಗೆ ಇನ್ನಷ್ಟು ಈ ಹಳ್ಳಿ ಔಷಧಿಯನ್ನ ಕೊಡ್ತಾ ಜೀವನವನ್ನ ನಡೆಸಿದ್ದಾರೆ.
ನಾವೀಗ ಪೆರ್ಲದಿಂದ ಪಾಣಾಜೆ ಜಂಕ್ಷನ್ಗೆ ಬಂದಿದ್ದೇವೆ ನೋಡಿ. ಇಲ್ಲಿಂದ ನಾವು ದಿವಂಗತ ವೆಂಕಟರಾಮ ದೈತೋಟ ಇವರ ಮನೆಗೆ ಹೋಗ್ತಾ ಇದ್ದೇವೆ. ಇದೊಂದು ಕಾಡಿನ ದಾರಿ. ಅವರು ತನ್ನ ಜೀವಿತಾವಧಿಯಲ್ಲಿ ಅದೆಷ್ಟೋ ಜನರಿಗೆ ಆಯುರ್ವೇದ ಪದ್ಧತಿಯಲ್ಲಿ ಔಷಧಿಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ಗಿಡಮೂಲಿಕೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ತನ್ನ ಬಾಲ್ಯ ಜೀವನದಲ್ಲಿ ನಾನು ಅಲ್ಲಿ ಅವರೊಂದಿಗೆ ಹೋಗಿ ಗಿಡಮೂಲಿಕೆಗಳನ್ನ ಕಲಿತುಕೊಂಡ ದಿನಗಳನ್ನ ಇವತ್ತು ನಾನು ಮೆಲುಕು ಹಾಕ್ತಾ ಇದ್ದೇನೆ. ಹಾಗೆ ಅವರ ಮನೆಗೆ ನಾವು ಇವತ್ತು ಬಂದಿದ್ದೇವೆ. ಹಾಗೆ ಅಲ್ಲಿ ಅವರಲ್ಲಿ ಬರೆದಂತಹ ಕೆಲವು ಪುಸ್ತಕಗಳಿವೆ. ಆ ಪುಸ್ತಕ ಭಂಡಾರಗಳನ್ನ ನಾನು ನೋಡಬೇಕು ಅಂತ ಹೇಳಿ ಬಂದೆ. ಹಾಗೆ ಅಲ್ಲಿರುವಂತಹ ಅದೆಷ್ಟೋ ಗಿಡಮೂಲಿಕೆಗಳನ್ನ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ಅದರಲ್ಲಿ ಆಯ್ದ ಕೆಲವು ಪುಸ್ತಕಗಳನ್ನ ಸಹ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ನೋಡಿ, ಇದು ಅವರ ಧರ್ಮಪತ್ನಿಯವರದ್ದು ಸಹ ಫೋಟೋ. ಹಾಗೆ ಅವರು ಧನ್ವಂತರಿ ದೇವರನ್ನ ಆರಾಧಿಸ್ತಾ ಇದ್ರು.
ವೆಂಕಟರಮಣ ಭಟ್ ಅವರ ಭಾವ ಇವರು ನಮ್ಮೊಂದಿಗೆ ಇದ್ದಾರೆ. ಅವರು ಬರೆದ ಅಗಾಧವಾದಂತಹ ಪುಸ್ತಕ ನಮ್ಮ ಕೈಯಲ್ಲಿ ಉಂಟು ನೋಡಿ. ಈ ರೀತಿಯ ಒಂದು ಪುಸ್ತಕ ನಮ್ಮ ಹತ್ರ ಇದೆ. ಇವರ ಹತ್ರ ಪುಸ್ತಕಗಳು ಇವೆ, ಹಾಗೆ ಮನೆ ಸುತ್ತಲೂ ಕೆಲವು ಗಿಡಗಳು ಇವೆ. ನಿಮ್ಗೆ ಬೇಕಾದ್ರೆ ಇವರನ್ನು ಸಂಪರ್ಕಿಸಬಹುದು, ಇಲ್ಲ ನಮ್ಮನ್ನು ಸಂಪರ್ಕಿಸಿದ್ರೆ ಸಹ ನಾವು ಈ ಪುಸ್ತಕವನ್ನ ನಿಮಗೆ ಕೊಡುವ. ನೋಡಿ, ಅವರ ಒಂದು ಎರಡು ಮಾತುಗಳನ್ನ ಕೇಳುವ. ಅವರು ಯಾವ ರೀತಿಯಲ್ಲಿ ಅವರೊಂದಿಗೆ ಒಡನಾಟ ಇತ್ತು, ಅವರ ಭಾವನೊಂದಿಗೆ ಇರ್ಬೋದು, ಅವರ ಅಕ್ಕನೊಂದಿಗೆ ಇರ್ಬೋದು, ಯಾವ ರೀತಿಯ ಒಂದು ಒಡನಾಟ ಇತ್ತು ಅಂತ ಹೇಳಿ ಅವರಿಂದ ಒಂದು ಎರಡು ಮಾತು ಕೇಳುವ.
ನನಗೆ ಅವರು ತಂದೆ ತಾಯಿ ಸಮಾನನೇ. ನಾನು ಹಾಗೆ ಇದ್ದೆ. ನನಗೆ ಅವರು ತಂದೆ ತಾಯಿ. ಮತ್ತು ಅವರು ಈಗ ತಿಥಿ ಎಲ್ಲ ಮಾಡ್ತಾರಲ್ಲ. ಈಗ ಒಂದೊಂದ್ಸಲ ನನಗೆ ಕೂಗ್ಲಿಕ್ಕೆ ಬರ್ತಾವೆ, ಅವ್ರ ನೆನಪು ಬಂದ್ರೆ ಎಂತ ಮಾಡುದು? ನಾನು 38 ವರ್ಷ ಆಯ್ತು ಅವ್ರ ಕೈ ಕೆಳಗೆ ಇದು ಮಾಡಿ. ಈಗ 38ನೇ ವರ್ಷ, ಎಂತ ಮಾಡುದು? ಅವರು ಹೀಗೆ ಕೈ ಬಿಟ್ಟು ಹೋದ್ರು.
ಸೊ ಈ ರೀತಿಯಲ್ಲಿ ಒಂದು ಜೀವನವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ಆದ ರೀತಿಯಲ್ಲಿ ಒಂದು ಚೆನ್ನಾಗಿ ತನ್ನ ಈ ಮನೆ ಸುತ್ತಲೂ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ.
ಇದ್ದಿದ್ದನ್ನು ಬೆಳೆಸುವುದು ಅಷ್ಟೇ.
ಅದನ್ನ ಕಡಿಲಿಕ್ಕಿಲ್ಲ, ಇದ್ದಿದ್ದನ್ನು ಹಾಗೆ ಉಳಿಸುದು.
ಈ ಪುಸ್ತಕವನ್ನ ನೀವೆಲ್ಲ ತಗೊಳ್ಳಿ. ಇದರಲ್ಲಿ ಅಗಾಧವಾದಂತಹ ಅನುಭವಗಳನ್ನ ಅವರು ಬರೆದಿಟ್ಟಿದ್ದಾರೆ. ಮುಂದಿನ ಪೀಳಿಗೆಗಾಗಿ ಇದನ್ನ ಬರೆದಿಟ್ಟಿದ್ದಾರೆ. ಅಷ್ಟು ನಾವು ಮಾಡಬಹುದಾದಂತಹ ಒಂದು ದೊಡ್ಡ ಒಂದು ಅವರಿಗೆ ಮಾಡುವಂತಹ ಕೃತಜ್ಞತೆ ಇರಬಹುದು. ನೋಡಿ, ಇದು ಅವರು ಬರೆದಂತಹ ಒಂದು ಪುಸ್ತಕ, ಅಡಿಕೆ ವಲಯದ ಹಸಿ ಮದ್ದುಗಳು ಅನ್ನುವಂಥ ಪುಸ್ತಕ. ಈ ಪುಸ್ತಕ ತುಂಬಾ ಚೆನ್ನಾಗಿದೆ. ಹಾಗೆ ಈ ಪುಸ್ತಕದಲ್ಲಿ ಒಂದು ವಿಶೇಷತೆ ಏನಂದ್ರೆ, ಅವರು ಒಂದು ಆಡುಸೋಕೆ ಈ ಒಂದು ಗಿಡ ಇದ್ರೆ ಆ ಗಿಡದ ಹೆಸರನ್ನು ಅವರು ಕನ್ನಡ, ಹಿಂದಿ, ಇಂಗ್ಲಿಷ್, ಮರಾಠಿ ಹೀಗೆ ಬಹು ಭಾಷೆಯಲ್ಲಿ ಅದರ ಹೆಸರನ್ನ ಹೇಳಿದ್ದಾರೆ. ಹಾಗೆ ಅದರ ಔಷಧಿಯ ಗುಣಗಳನ್ನು ಸಹ ಅಥವಾ ಯಾವುದಕ್ಕೆ ಔಷಧಿ ಆಗುತ್ತೆ ಇದನ್ನೆಲ್ಲವನ್ನ ಇದರಲ್ಲಿ ವಿವರಿಸಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಈ ಪುಸ್ತಕ. ಇದೆಲ್ಲ ನೋಡ್ಕೊಳ್ಬೋದು. ನೋಡಿ, ತುಂಬಾ ಒಂದು ಉತ್ತಮ ಪುಸ್ತಕವನ್ನ ಅವರು ನಮಗಾಗಿ ಬರೆದಿದ್ದಾರೆ. ನಾನು ಒಂದೊಂದು ಗಿಡಗಳನ್ನು ತೋರಿಸ್ತೇನೆ. ನೋಡಿ, ಇದನ್ನು ಬ್ಲಡ್ ಬೆರಿ ಅಂತ ಕರೆಯುವುದು. ಸಣ್ಣ ಕೆಂಪು ಹಣ್ಣುಗಳನ್ನು ನೋಡ್ಬೋದು. ಇದು ತಿನ್ಲಿಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತದೆ. ನೋಡಿ, ಇದನ್ನು ನಾವು ಹಿಪ್ಪಳಿಯದ್ದು ಗಿಡ ಅಂತ ಹೇಳಿ ಕರಿತೇವೆ. ಹಿಪ್ಪಳಿ ಇದು ಕಫ ನಿವಾರಣೆಗೆ ಇದು ಉತ್ತಮ. ಇದರಲ್ಲಿ ನಾವು ಸಣ್ಣ ಹಿಪ್ಪಳಿಯನ್ನು ನೋಡ್ಬೋದು. ನೋಡಿ, ಇದು ಒಣಗಿದಾಗ ಕಪ್ಪು ಬಣ್ಣಕ್ಕೆ ಬರ್ತದೆ. ಇದು ಅಮೃತ ಬಳ್ಳಿಯದ್ದು ಬಳ್ಳಿ. ಅಮೃತ ಬಳ್ಳಿ ಇದು ಜ್ವರಕ್ಕೆಲ್ಲ ಉತ್ತಮ. ಇದನ್ನು ಗುದ್ದಿ ಕಷಾಯ ಮಾಡಿದರೆ ಜ್ವರ ಕಡಿಮೆ ಆಗುತ್ತದೆ. ಇದನ್ನು ವಿಷ ಪಚ್ಚೆ ಅಂತ ಹೇಳುದು. ಇದರ ಎಲೆಗಳ ರಸವನ್ನು ತೆಗೆದು ವಿಷ ಜಂತುಗಳು ಚುಚ್ಚಿದ ಜಾಗೆಗೆ ಹಚ್ಚಿದ್ರೆ ನೋವು ನಿವಾರಕ್ಕಾಗಿ ಇದು ಕೆಲಸ ಮಾಡುತ್ತದೆ. ನೋಡಿ, ಇದನ್ನು ಬ್ಯಾಟ್ ಫ್ಲವರ್ ಅಂತ ಕರೆಯುವುದು. ಇದು ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಔಷಧಿಯಾಗಿ ಸಹ ಇದನ್ನ ಉಪಯೋಗಿಸಲಾಗತ್ತೆ. ಇದು ಕೂಡ ಒಂದು ರೀತಿಯ ಬಾಳೆ. ನೋಡಿ, ಬಾಳೆಯ ಹೂ ಏನಿದೆ ಅದು ಮೇಲ್ಗಡೆಗೆ ನೋಡ್ತಾ ಇದೆ. ಇದು ಮನೆ ಸುತ್ತಲೂ ಒಂದು ಗಿಡವನ್ನು ಚೆನ್ನಾಗಿ ನೋಡ್ಲಿಕ್ಕಾಗಿ ಆ ರೀತಿಯಲ್ಲಿ ಇದನ್ನ ಬೆಳೆಸ್ಬೋದು. ಯಾವುದೇ ಉಪಯೋಗ ಬೇರೆ ಏನು ಇದರದ್ದು ತಿಳಿದಿಲ್ಲ. ಅಂದರೆ ಚೆನ್ನಾಗಿದೆ ಗಿಡ, ನೋಡಲಿಕ್ಕೆಲ್ಲ ತುಂಬ ಖುಷಿಯಾಗಿದೆ. ಇದನ್ನು ನಾವು ಪಟಾಕಿ ಬಾಳೆ ಅಂತ ಕರಿತೇವೆ. ನೋಡಿ, ಪಟಾಕಿಯ ಹಾಗೆ ಮಾಲೆ ಪಟಾಕಿ ಅಂತ ಇದೆಯಲ್ಲ, ಆ ರೀತಿಯಲ್ಲಿ ಇದು ಉದ್ದಕ್ಕೆ ಇದೆ. ನೋಡಲಿಕ್ಕೆ ಒಂದು ಒಳ್ಳೆಯ ಬಾಳೆ ಇದು ಕೂಡ ಒಂದು ಅಂತ ಉಪಯೋಗ ಬೇರೆ ಯಾವುದು ಕಾಣ್ತಾ ಇಲ್ಲ ಇದರದ್ದು. ಇದು ಅರಶಿನದ್ದು ಒಂದು ಗಿಡಗಳು. ಇದನ್ನು ನಾವು ರಾಮ ತುಳಸಿ ಅಂತ ಕರಿತೇವೆ. ರಾಮ ತುಳಸಿ ಒಂದು ಒಳ್ಳೆಯ ಒಂದು ಪರಿಮಳವನ್ನೆಲ್ಲ ಕೊಡ್ತದೆ. ಅದೇ ಪಾಯಸಕ್ಕೆಲ್ಲ ಹಾಕಲಿಕ್ಕೆ ಸಹ ಆಗುತ್ತೆ ಅದನ್ನು. ನಂತರ ಇದು ಕೆಂಪು ಅರಿವೆ, ಇದರದ್ದು ಒಂದು ಪಲ್ಯ ಮಾಡಲಿಕ್ಕೆ ಒಳ್ಳೆಯದಾಗಿರತ್ತೆ. ಇದು ವಿಟಮಿನ್ ಸೊಪ್ಪು. ವಿಟಮಿನ್ ಸೊಪ್ಪಿನ ತುದಿಯನ್ನು ಎಲ್ಲ ತೆಗೆದು ಇದನ್ನು ಚಟ್ನಿ ಮಾಡಲಿಕ್ಕೆ ಅಥವಾ ಪತ್ರೊಡೆ ಮಾಡ್ಬೋದು, ಇಲ್ಲ ಇದರದ್ದು ಒಂದು ಪಲ್ಯ ಮಾಡಲಿಕ್ಕೆ ಉತ್ತಮ ಆಗಿರತ್ತೆ. ಕುರುಂದೋಟಿಯ ಒಂದು ಗಿಡ. ಇದರದ್ದು ಬೇರುಗಳನ್ನು ತೆಗೆದು ಕಷಾಯ ಮಾಡಲಿಕ್ಕಾಗ್ತದೆ. ಬೆನ್ನು ನೋವು ಅಥವಾ ಮೈಕೈ ನೋವು ಈ ರೀತಿಯ ತೊಂದರೆಗಳಿರುವವರು ಇದನ್ನು ಗುದ್ದು ಬಿಟ್ಟು ಇದನ್ನು ಕಷಾಯ ಮಾಡಿ ಕುಡಿದ್ರೆ ಒಳ್ಳೆಯದು. ಅದೇ ನಾವು ಇನ್ನೊಂದು ಗಿಡ ತೋರಿಸ್ತಾ ಇದ್ದೀನಿ. ಇದು ಬೆಳ್ಳುಳ್ಳಿ ಬಳ್ಳಿ ಅಂತೇಳಿ. ಇದರಲ್ಲಿ ಬಳ್ಳಿ ನೋಡ್ಬೋದು ನೋಡಿ, ಈ ಬಳ್ಳಿ ಮರಕ್ಕೆ ಹತ್ತಿದೆ. ಇದು ಪರಿಮಳ ಎಲ್ಲ ಬೆಳ್ಳುಳ್ಳಿ ಹಾಗೆ ಇರ್ತದೆ. ಇದನ್ನು ಚಟ್ನಿ ಮಾಡಲಿಕ್ಕಾಗ್ತದೆ. ಹಾಗೆ ಪರಿಮಳ ಎಲ್ಲ ಬೆಳ್ಳುಳ್ಳಿಯ ಹಾಗೆ ಇದೆ. ತುಂಬ ಒಂದು ಒಳ್ಳೆಯ ಒಂದು ಔಷಧೀಯ ಗುಣಗಳನ್ನು ಸಹ ಇದು ಹೊಂದಿಕೊಂಡಿದೆ. ಅದೇ ನೀವು ಮನೆಯಲ್ಲಿ ಈ ರೀತಿ ಮರಕ್ಕೆ ಹತ್ತಿಸಿ ಇದನ್ನು ಬೆಳೆಸ್ಬೋದು. ನೋಡಿ, ಇದೊಂದು ಸಾಂಬ್ರಾಣಿಯದ್ದು ಗಿಡ. ಇದರ ಎಲೆಗಳನ್ನು ನಾವು ಸಣ್ಣ ಮಕ್ಕಳಿಗಂತೂ ಉಪಯೋಗಿಸಲಿಕ್ಕೆ ತುಂಬ ಒಂದು ಉತ್ತಮವಾದಂತಹ ಸಸ್ಯ. ಅಂದರೆ ಸಣ್ಣ ಮಕ್ಕಳಿಗೆ ಜ್ವರ ಶೀತ ಬರುವುದು ಸಾಮಾನ್ಯ. ಅಂತ ಸಂದರ್ಭದಲ್ಲಿ ಈ ಒಂದು ಎರಡು ಎಲೆಗಳನ್ನು ಬೆಂಕಿಗೆ ಹಾಕಿ ರಸವನ್ನು ಜೇನಿನ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರೆ ಗುಣಮುಖ ಆಗುತ್ತೆ. ಅದೇ ಇದನ್ನು ಚಟ್ನಿ ಕೂಡ ಮಾಡಲಿಕ್ಕೆ ಆಗುತ್ತದೆ.
ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ, ಇನ್ಸ್ಪೈರ್ ಆಗಿರತ್ತೆ, ಮತ್ತೆ ನೀವು ಕೂಡ ಒಂದು ಕೆಲವು ಗಿಡಗಳನ್ನಾದರೂ ಈ ಔಷಧೀಯ ಗಿಡಗಳನ್ನ ಬೆಳೆಸಲಿಕ್ಕೆ ಪ್ರಾರಂಭ ಮಾಡ್ತೀರಾ, ಆ ಸಸ್ಯಗಳನ್ನ ಉಪಯೋಗಿಸ್ತೀರಾ, ಇನ್ನಷ್ಟು ಜನರಿಗೆ ಹೇಳಲಿಕ್ಕೆ ಸಹ ನೀವು ಪ್ರಾರಂಭಿಸ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you.